ಉಮವಾಗಿ ಭಾರತ್ ಮಾತೆಯಾದಂಥ ಮಹಾಶಕ್ತಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಸರಡಿಗೆ ಶಕ್ತಿಪೀಠದ ಮಹಾಮಾತೆಯನ್ನು ಕೂಡ ಅನಂತ ರೀತಿಯಿಂದ ದೀರ್ಘಕಾಲ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಪತ್ರಿಕೆಯ ವರದಿಯ ಒಂದು ಹೇಳಿಕೆ ಕಲಬುರಗಿ ಮಹಾನಗರದಲ್ಲಿ ಇರ್ತಕ್ಕಂಥ ಪ್ರತಿ ವರ್ಷದ ಪದ್ಧತಿಯಂತೆ ಸಂಪ್ರದಾಯದಂತೆ ಕೂಡ ಈ ವರ್ಷ ಕೂಡ ನಮ್ಮ ರಾಮತೀರ್ಥ ಇರತಕ್ಕಂಥ ಒಂದು ದೀಪೋತ್ಸವ ಕಾರ್ಯಕ್ರಮಕ್ಕೆ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾಯಿದ್ದೆವು ಈ ಒಂದು ಪತ್ರಿಕೆ ಹೇಳಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಶರಣಯ್ಯ ಸ್ವಾಮಿಗಳಾಗಲಿ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ನಮ್ಮ ಶಶಿಕಾಂತ್ ದೀಕ್ಷಿತ್ ಅವರಾಗಲಿ ಉಪಾಧ್ಯಕ್ಷರಾದಂಥ ನಮ್ಮ ಪ್ರಭು ಕಲ್ಶೆಟ್ಟಿಯವರಾಗಲಿ ಅದೇ ರೀತಿ ಇರ್ತಕ್ಕಂಥ ನಮ್ಮ ಸಂಜು ಪಾಟೀಲ್ ಅವರಾಗಲಿ ಅದೇ ರೀತಿ ನಾಗಣ್ಣ ಕೋಳ್ಕೂರವರಾಗಲಿ ಮತ್ತು ಹಿರಿಯ ಮುಖಂಡರು ರಾಜಕೀಯ ಧರಣಿಯರಾದಂಥ ನಮ್ಮ ಸುಭಾಷ್ ಬೀರದವರಾಗಲಿ ಆಮೇಲೆ ರೈತ ಸಂಘದ ವಿಶೇಷ ಇರತಕ್ಕಂಥ ನಮ್ಮ ದಯಾನಂದ ಪಾಟೀಲ್ ಅವರಾಗಲಿ ಅನೇಕರನ್ನು ಕೂಡ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗೋದರ ಜೊತೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕಾದರೆ ಪತ್ರಿಕಾ ವರದಿಯ ಹೇಳಿಕೆ ಭಾಳ ವಿಶೇಷ ಅಂತ ಹೇಳಬೇಕಾಗ್ತದೆ ಇಂಥ ಒಂದು ಪತ್ರಿಕಾ ಹೇಳಿಕ ತಾವು ಕೂಡ ಪ್ರತಿಯೊಂದು ತಮ್ಮದೇ ಆದಂಥ ಒಂದು ಚಾಲನೆ ಏನಿರ್ತದೋ ಅಥವಾ ಒಂದು ಯೂಟ್ಯೂಬ್ ಏನಿರ್ತದೋ ಪತ್ರಿಕಾ ಮಾಧ್ಯಮ ಏನಿರ್ತದೋ ಅದರ ಮುಖಾಂತರ ಪ್ರತಿಯೊಂದು ಮನಮಟ್ಟುವಂಥ ಒಂದು ಕೆಲಸ ತಾವು ಮಾಡಬೇಕು ತಮ್ಮ ಸೇವೆ ಬಹಳ ಅಮೋಘ ಅಂತ ಹೇಳಬೇಕಾಗ್ತದೆ ಅದರ ಜೊತೆಗೆ ಹಳಂದ ಒಂದು ಚೆಕ್ ಪೋಸ್ಟ್ನಿಂದ ರಾಮ್ತೀರ್ಥದವರಿಗೆ ನಡೀತಕ್ಕಂಥ ಅನೇಕ ಶರಣರ ಮಹಾತ್ಮರ ಶಿವಾಚಾರ್ಯ ಸ್ವಾಮಿಗಳ ಒಂದು ಮೆರವಣಿಗೆ ಮುಖಾಂತರ ಕೂಡ ಅದೇ ರಾಮತೀರ್ಥದವರಿಗೆ ಹೋಗ್ತದೆ ಅಲ್ಲಿಂದ ಆ ರಾಮತೀರ್ಥದಲ್ಲಿ ಧರ್ಮಸಭೆಗಳು ನಡೆಯುವುದರ ಜೊತೆಗೆ ದೀಪೋತ್ಸವ ಕೂಡ ನಡೀತಾ ಇದೆ ಇಂಥ ಒಂದು ದೀಪೋತ್ಸವನೂ ಕೂಡ ಎಲ್ಲರೂ ತನು ಮನ ಧನವನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿ ಜೊತೆಗೆ ತಂಗಲ್ಲ ಆಶೀರ್ವಾದ ಪಡೆಯುವಂತರಾಗಬೇಕು ಆ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಗುರುವಾರ ಸಾಯಂಕಾಲ ಆರು ಗಂಟೆಗೆ ಈ ಕಾರ್ಯಕ್ರಮ ಇರ್ತದೆ ಈ ಕಾರ್ಯಕ್ರಮಕ್ಕೆ ಕೂಡ ನಾವು ಬರ್ತಾ ಇದ್ದೇವೆ ನಮ್ಮ ಶಿರಣಯ್ಯ ಸ್ವಾಮಿಗಳ ಜೊತೆಗೆ ಅನೇಕ ಹರ ಚರ ಮೂರ್ತಿಗಳು ಸಾಧು ಸಂತರ ಅವರಿವರೆನ್ನದೇ ಸರ್ವ ಸಮಾಜದವರು ಇಲ್ಲಿ ಜಾತಿ ವೇದ ವರ್ಣ ವರ್ಗ ಯಾವುದು ಇರಲಾರದಂಥ ಒಂದು ಕಾರ್ಯಕ್ರಮ ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರೋದ್ರ ಜೊತೆಗೆ ಪತ್ರಿಕಾವನ್ನು ಕೂಡ ಭಾಳಷ್ಟು ಇದಕ್ಕೆ ಸಹಕರಿಸ್ತಾರೆ ಅನ್ನುವ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೆ ಈಗಾಗಲೇ ಸರಡಿಗೆ ಅಪ್ಪ ಅವರು ಹೇಳಿದಾಗೆ ರಾಮತೀರ್ಥದಲ್ಲಿ ಪ್ರತಿ ವರ್ಷದಂತೆ ದೀಪೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಬೇಕು ಮತ್ತು ಇದರ ಉದ್ದೇಶ ಹಿಂದಿನಂತೆ ಏನೋ ದೇಶದಲ್ಲಿ ಅರಾಜಕತೆ ನಡೀತಾ ಇದೆ ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಹಿಂದುತ್ವವನ್ನು ಮತ್ತು ಹಿಂದೂ ಧರ್ಮವನ್ನು ಎಲ್ಲ ಸಮಾಜವನ್ನು ಒಂದುಗೂಡಿಸಿ ರಾಷ್ಟ್ರದ ಶಕ್ತಿಯನ್ನು ಗಟ್ಟಿಗೊಳಿಸಬೇಕು ನರೇಂದ್ರ ಮೋದಿಯವರಿಗೆ ಬೆಂಬಲ ಕೊಡಬೇಕು ಅವ್ರ ಜೊತೆ ನಿಲ್ಲಬೇಕು ಅಂತ ಈ ಉದ್ದೇಶದಿಂದ ಏನು ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ ಅದರ ಯಶಸ್ವಿಯಾಗಿ ಎಲ್ಲ ಗುರುಗಳು ಶ್ರೀಗಳು ಮಠಾಧೀಶ್ವರರು ಏನು ಭಾಗವಹಿಸ್ತಾ ಇದ್ದಾರೆ ಅದಕ್ಕೆ ನಾವೆಲ್ಲರೂ ಸಹಕಾರ ಕೊಟ್ಟು ಅದನ್ನು ಯಶಸ್ವಿಗೊಳಿಸಬೇಕು ಮತ್ತು ಹಿಂದುತ್ವವನ್ನು ಗಟ್ಟಿಗೊಳಿಸುವ ದೃಷ್ಟಿಯಿಂದ ಏನಪ್ಪ ಅಂದರೆ ನಾವು ಕಾರ್ಯವನ್ನು ನೆರವೇರಿಸಬೇಕು ಮತ್ತು ಸಮಾಜದಲ್ಲಿ ಏನಪ್ಪ ಬಂದರೆ ಎಲ್ಲರಿಗೆ ತಲುಪಿ ಮಾಡಬೇಕು ಅಂತ ಇದರ ಉದ್ದೇಶ ಇದೆ ಇದನ್ನು ಯಶಸ್ವಿಯಾಗಿ ಸ್ವಲ್ಪ ಸಹಕಾರ ಮತ್ತು ಎಲ್ಲ ಭಕ್ತಾದಿಗಳ ಸಹಕಾರ ಕೂಡ ಭಾಳ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಥ್ಯಾಂಕ್ ಯು